ಲಾಲಿ, ದೇವಿ ನನ್ನಮ್ಮೆ, ನನ್ನ ಚಿನ್ನ, ಸುಮ್ನಿರವ್ವ, ಅವ್ವ, ಸುಮ್ನಿರು. ಹ? ನನ್ ಮಗಿಗೆ ಎಂತ ಪರಿಸ್ಥಿತಿ ಬಂದ್ಬಿಡ್ತವ್ವ, ಎಂತ ಪರಿಸ್ಥಿತಿ ಬಂದ್ಬಿಡ್ತ, ಬಾಟ್ಲಾಲ್ ಕುಡಿಯೋ ಪರಿಸ್ಥಿತಿ ಬಂದ್ಬಿಡ್ತಲ್ಲವ್ವ. ಸುಮ್ನಿರವ್ವ, ಒಳನೆ ನಿಲ್ಸ್ತಾ ಇಲ್ವಲ್ಲವ್ವ? ಆಗ್ಲಿಂದ ಸಮಾಧಾನ ಮಾಡಿದ್ರು ಒಳನೆ ನಿಲ್ಸ್ತಾ ಇಲ್ವಲ್ಲ ಅವ್ವ. ಅಯ್ಯೋ ಇರಪ್ಪ, ನನ್ನ ಕಣ್ಣೆ, ಇರು, ಏನು ಆಯ್ಕಿಲ್ಲ ಕತೆ, ಸುಮ್ನಿರವ, ಸುಮ್ನಿರು. ಲಾಲಿ, ಲಾಲಿ, ಸುಮ್ನಿರವ, ಅದಕ್ಕೆ ಹಂಗ ಆಡ್ತಾ ಇದ್ದೀನಿ ನೀನು? ಸುಮ್ನಿರು, ಅಳ್ಬೇಡ ಕತೆ. ಹಾಲು ಕುಡಿಯಕ್ಕಿಲ್ಲ, ಹಿಂಗತ್ರೆ ಹೆಂಗವ್ವ ಮಾಡೋದು? ಏನ್ ದೊಡ್ಡ ಮಗಿವ, ಅನ್ನಗಿನ ಉಣಿಸ್ಕೊಂಡು ತಿನ್ಸ್ಕೊಂಡು ಕಾಲ ಕಳೆಯೋದು ಅನ್ನಕ್ಕೆ. ಒಂದ್ ತಿಂಗಳು ಮಗ, ಹೆಂಗ್ ಸಾಕೋದು, ಹೆಂಗ್ ಮಾಡೋದು? ಆಯ್ಕಿಲ್ಲ ಕಣ್ ತಗೋ, ನನ್ಗೆ ಆಯ್ಕಿಲ್ಲ, ಏನ್ ಮಾಡ್ಬೇಕು ಒಂದು ಗೊತ್ತಾಯ್ತಲ್ಲ. ತಲೆ ಕೆಟ್ಟೋದಂಗ ಆಗ್ಬಿಟ್ಟದೆ, ತಲೆ ಕೆಟ್ಟೋದಂಗೆ.
ಲಕ್ಷ್ಮಿ, ಮಗ ಇನ್ನುವೇ ಚಂಡಿ ಬಿಟ್ಟಿಲ್ವಾ?
ಅಯ್ಯೋ ಇಲ್ಲ ಕತ್, ಬನ್ನಿ. ಚೆಂಡಿನ ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ. ಆಗ್ಲಿಂದವ ಏನು ಹಿಡ್ದಂಗೆ ಆಟ ಮಾಡ್ಕೊಂಡು ಹೊಡ್ತಾ ಕೂತವನೆ. ಎಷ್ಟೇ ಸಮಾಧಾನ ಮಾಡ್ರು ಸಮಾಧಾನ ಆಯ್ತಲ್ಲ ಕರತೆ, ಸಮಾಧಾನ ಆಯ್ತಲ್ಲ ನನಗೆ. ಸಮಾಧಾನ ಮಾಡಿ ಮಾಡಿ ಸಾಕಾಗ್ಬಿಟ್ಟದೆ. ಬನ್ನಿ.
ಲಕ್ಷ್ಮಿ ನಡಿ, ತಟಪಟ್ನೆ ಹಟ್ಟಿಗೆ ಹೋಗಕ್ಕಾಯ್ತದ ನಡಿ. ಅಲ್ಲ ಇನ್ನುವೇ ಎಷ್ಟೊತ್ತು? ನೀನು ಹಟ್ಟಿಗೆ ಹೋಗು, ನಾನಿಲ್ಲಿ ಇದ್ದು ನಾನು ನೋಡ್ಕೊತೀನಿ. ರತ್ನಿಯ ನಾನು ನೋಡ್ಕೊತೀನಿ. ಮಗಿನ ಕರ್ಕೊಂಡು ಹೋಗ್ಬಿಡು. ಅದೇನೋ ಡಾಕ್ಟ್ರು ಅದೇನೋ ಆಯ್ತದೆ, ಇಲ್ಲೇ ಇರ್ಸ್ಕೊಂಡ್ರೆ ಹುಷಾರಿಲ್ಲಂಗಾಯ್ತದೆ, ಜಾಸ್ತಿ ಇರ್ಸ್ಕೊಬೇಡಿ, ಕರ್ಕೊಂಡು ಹೋಗ್ಬಿಡಿ, ಚೆನ್ನಾಗಿರೋ ಮಗಿವ ಅಂತಂದ್ರಲ್ಲ, ಕರ್ಕೊಂಡೋಗು. ಮಗಿ ನೀರು ಇದು ಭಾರಿ ದಿವಸ ಆಯಿತು, ಅಚ್ಚುಕಟ್ಟಾಗಿ ನೋಡ್ಕೊ, ಉಣ್ಸ್ಕೊ ತಿನ್ಸ್ಕೊಂಡು. ನಡಿ, ಹೋಗಿದ್ದು ಬರಾಕೈತದಾರ ಅವ್ನು ಕೇಳ್ಬಿಟ್ಟು ಹೊಟ್ಟಿಗೆ ಹೋಗ್ಬಿಟ್ಟು ನಾನುವೇ ಬರ್ತೀನಿ, ನಿನ್ನ ಬಿಟ್ಬಿಟ್ಟು.
ಇಲ್ಲ ಕತೆ, ನಾನು ಆಸ್ಪತ್ರೆಯಲ್ಲಿ ಇರ್ತೀನಿ. ನನಗೇನು ಗೊತ್ತಾದದ್ದು? ಏನು ಮಗ ಸಾಕಕ್ ಗೊತ್ತಾದದ ನನಗೆ? ನಾನು ನೀವು ಅಚ್ಚುಕಟ್ಟಾಗಿ ಸಾಕ್ತಿದ್ದೀರಿ, ಮಾಡ್ತಿದ್ದೀರಿ.
ಇಲ್ಲ, ಆಸ್ಪತ್ರೆಗೆ ಒಂದು ಭಾರಿ ದಿವಸ ಆಯಿತು. ಇಲ್ಲ ಕತ್ ಹೋಗು, ನಾನು ನೋಡ್ಕೊತೀನಿ. ರತ್ನಿ ರವ್ವ ಒಂದೇ ಅದೇ ಆಸ್ಪತ್ರೆ, ನಾನು ಇರ್ತೀನಿ. ಒಟ್ಟಿಗೆ ಹೋಗು. ಏನು ಮಾಡ್ಕೊಂಡಿದ್ರು ಏನು ಮಟ್ಟಿದ್ರು ನಾವು ಒಂದು ಗೊತ್ತಿಲ್ಲ. ನೀನು ಎಲ್ಲಿ ಗಂಟೆ ಇಲ್ಲೇ ಇದ್ದೀ? ಮುಗ ಅದೇ ಮುಗಿನ ಕರ್ಕೊಂಡು ಹೋಗು, ನಾನು ನೋಡ್ತೀನಿ. ಡಾಕ್ಟ್ರು ಯಾವ್ದು ಏನು ಎತ್ತ ಅಂತ ಹೇಳ್ತಾರೆ, ಕೇಳ್ಬಿಟ್ಟು ಮಾಡ್ಬಿಟ್ಟು ಏನಾರು ಒಂದು ಮಾಡೋಕ್ಕಾಯ್ತದೆ. ಇವ್ರು ನೋಡಿದ್ರೆ ಏನು ಎಚ್ಚರ ಆಯ್ಕಿಲ್ಲ, ಆದ್ರೆ ಆಗ್ಬೋದು ಆಗ್ದರೆ ಇರ್ಬೋದು ಅಂತ ಹೇಳವ್ರೆ. ಯಾವ ನಂಬಿಕೆ ಮೇಲೆ ಕೂತ್ಕೊಂಡು ಕಾಲ ಕಳೆಯೋಕ್ಕಾಗದು? ನೀನೇ ಹೇಳು, ಯಾವ ನಂಬಿಕೆ ಮೇಲೆ ಇರೋಕ್ಕಾಗದು? ಅದಕ್ಕೆ ಈಗ ಅಟ್ಟಿಗೆ ನಡಿ, ಅಟ್ಟಿಗೆ ಬಿಟ್ಕೊಡ್ತೀನಿ, ಮುಗಿನ ಹಚ್ಕಟ್ಟಕ್ಕೆ ಸಾಕು. ಆಮೇಲೆ.
ರಮೇಶನು ಬರ್ತಾನೆ. ನೀರು ಗೀರು ಇಕ್ಕೊಂಡು ಮೂರು ಜನನೂ ಹೋಗ್ಬಿಡೋದೆ. ಹೋಗ್ಬಿಟ್ಟು ನೀರು ಗೀರು ಇಕ್ಕೊಂಡು ನಾನು ರಮೇಶ ಬರ್ತೀವಿ. ನೀನು ಮಗಿ ನೋಡ್ಕೊಂಡು ಹೊರಟಿರಿರು. ಇನ್ಯಾರು ನೋಡ್ಕೊಂಡವ್ರು ಮಗಿನ? ಹಾಂ, ಈಗ ಯಾರು ನೋಡ್ಕೊಳ್ಳೋರು ಇದ್ದಾರೆ ಹೇಳು? ರಮೇಶನ್ ನೋಡ್ಕೊಳಕ್ಕಾಗತ್ತ? ಏನೋ ಇರೋವ ನಮ್ಮ ಮನೆ ಮಕ್ಕಳು ನಾವೇ ನೋಡ್ಕೊಳ್ಳೋದ? ನೋಡಿ, ಈಗ ದುಡ್ಡು ಕಾಸ್ಕೆಲ್ಲ ಏನವ ಮಾಡೋದು?
ದೊಡ್ಡ ಯೋಚನೆ ಬಂದಂಗೆ ಆಗ್ಬಿಟ್ಟದೆ ಕಣತೆ, ಯೋಚನೆ ಬಂದ್ಬಿಟ್ಟದೆ. ದುಡ್ಡು ಕಾಸ್ಗೆಲ್ಲ ಏನು ಮಾಡೋದವ, ಏನು ಮಟ್ಟದು ಅಂತ ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ಕಣತೆ. ಸಾಕಾಗ್ಬಿಟ್ಟದೆ. ಏನು ಮಾಡೋದು, ಎತ್ ಮಾಡೋದು ಒಂದು ಗೊತ್ತಾಯ್ತಲ್ಲ. ಎತ್ತಾಗಂತ ಹೊಡೆದಾಡ್ ಸಾಯನೇ ಹೋಗಿ, ಭಾರಿ ಬೇಜಾರಾಗ್ಬಿಟ್ಟದೆ ನನಗೆ. ಇವನ್ ಮಗ ಬೇರೆ ಏನು ಇಳದಾಟ ಮಾಡ್ತಾ ಕೂತದೆ. ಹಾಂ, ಸರಿಯಾಗಿ ಹಾಲನ್ನು ಕುಡಿತಾ ಇಲ್ಲ. ಪ್ಯಾಕೆಟ್ ಎಲ್ಲ ಎಷ್ಟು ದಿವಸ ಅಂತ ಕುಡ್ದದು ನೀವೇ ಹೇಳಿ? ಪ್ಯಾಕೆಟ್ ಎಲ್ಲ ಕುಡ್ಕೊಂಡು ಕಾಲ ಕಳೆಯೋಕ್ಕಾಗದ? ಮುಗಿಗೆ ಸಕ್ತಿ ಬಂದದ? ಮುಗಿಗೆ ಸಕ್ತಿ, ಅಯ್ಯೋ ಅದೇನು ಸಕ್ತಿಯೋ ಏನೋ ಕಣಕನ. ರತ್ನಿಯ ನೋಡ್ಕೊಂಡು ಹೋಗೋದ ಅಲ್ವಾ?
ಈಗ ತಾನೇ ನೋಡಕ್ಕೆ ಹೋಗಿದ್ವಲ್ಲ ಲಕ್ಷ್ಮಿ. ಹಾಂ, ಇನ್ನೂ ಒಂದ್ಸಲ ಹೋಗಿ ನೋಡ್ತೀನಿ ಅಂದರೆ ಡಾಕ್ಟ್ರು ಮಕ್ಕಳಿಗೆ ಕಳಿಸ್ತಾರೆ, ಸಂಜೆ ಗಂಟೆ ಎಷ್ಟು ಸಲ ಬಂದಿರಿ ಅಂತ. ನಡಿ, ಈಗ ನೋಡ್ಕೋಗಿರೋ ಸಾಕು. ಈಗ ತಾನೇ ನೋಡ್ಕೊ ಬಂದೀವಿ. ಹಾಲೇ ಹೋಯ್ತೀನಿ ಅಂದರೆ ಮಕ್ಕಳಿಗೆ ಕೆಲವ ಜನ ಬೇಡ ಕತೆ.
ಮತ್ತೆ ಬಂದ್ರು ನೋಡಿ.
ಅದೇ ಕಣ್ಮಗ, ಮುಗಿನ ಇಟ್ಟಿ ಕರ್ಕೊ ಹೋಯ್ತೀವಿ. ಎಲ್ಲಿ ಗಂಟವ ಇಲ್ಲೇ ಇರಿಸ್ಬಿಟ್ಟು ಹೋಗೋದು? ಆಸ್ಪತ್ರೆ ಡಾಕ್ಟ್ರು ಬೇರೆ ಅಟ್ಟಿ ಕರ್ಕೋಗಿ ಅಂದರೆ ಲಕ್ಷ್ಮಿಯ ಕರ್ಕೋಗಿ ಬಿಟ್ಬಿಟ್ಟು ಬರ್ತೀವಿ. ಮುಗಿನುವೆ ಲಕ್ಷ್ಮಿನುವೆ. ಆಮೇಲೆ ನಾ ಬರ್ತೀನಂತೆ. ಇಲ್ಲ ಕತ್ ಹೋಗಿ, ನಾನು ನೋಡ್ಕೊತೀನಿ. ಆಸ್ಪತ್ರೆ ನಾನು ಇರ್ತೀನಿ, ಮಗಿನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ನಾನೇ ನೋಡ್ಕೊಳ್ಳೋದಾದ್ರೆ ಎತ್ತಾಗಂತ ಹೊಡೆದಾಡನೆ ಹಣ ಅದು ಇಂಥ ಕೆಲಸ ಮಾಡ್ಕೊಬಿಡ್ತು. ಡಾಕ್ಟ್ರು ಬೇರೆ ಹೆಂಗೆ ಹೇಳ್ಬಿಟ್ರು. ಹುಷಾರು ಮಗ. ಅದಕ್ಕೆ ಚಂಡಿ ಬಿಡ್ತಾ ಇಲ್ವಾ? ಆಗ್ಲಿಂದ ಹಿಡಿದಂಗೆ ಎಳ್ದಾಕೋತದಲ್ಲ, ಹಾಲು ಕುಡಿತಾ?
ಅಯ್ಯೋ, ಒಂಚೂರೇ ಚೂರು ಕುಡಿತು, ಜಾಸ್ತಿನೂ ಕುಡ್ದಿಲ್ಲ. ಎಲ್ಲ ನೋಡಿ ಇಲ್ಲಿ ಏನು ಆಟ ಮಾಡ್ತಾ ಕೂತದೆ, ಅಳ್ತಾ ಕೂತದೆ. ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಯ್ತಾ ಇಲ್ಲ. ನನಗೆ ಬೇಜಾರಾಗ್ಬಿಟ್ಟದೆ, ಏನು ಮಾಡೋದು ಗೊತ್ತಾಯ್ತಾ ಇಲ್ಲ. ಡಾಕ್ಟ್ರು ಕೇಳಿದ್ಕೆ ಪೌಡ್ರು ಗಿಡ್ರು ಬಾಡ್ಕೊಟ್ಟವ್ರೆ, ಆಮೇಲೆ ಅಚ್ಚುಕಟ್ಟಾಗಿ ಹಾಲು ಕಾಯಿಸಿ ಕುಡಿಸಿ ಅಂತ. ಇನ್ನೇನು ಮಾಡೋದು, ಅದನ್ನೇ ಕುಡಿಸ್ಬೇಕು.
ಅದು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿ ತಗೊಂಡೆ ನನ್ನ ಮಗ, ಈ ಜನ್ಮದಲ್ಲಿ ಅನುಭವಿಸ್ತಾ ಕೂತದೆ. ಇಂಥ ಕಷ್ಟ ಯಾರಿಗೂ ಕೊಡಬಾರ್ದು. ಒಂದು 6 ದಿವಸ ಇಂದ ಅದೇ ಮಾತ್ರೆ ಗೀತ್ರೆ ಅದು ಇದು ಅಂತ ಅದರಲ್ಲೇ ಕಾಲ ಕಳೀತು. ಈಗ ನೋಡ್ರೆ ಅಲ್ಲಿ ಹಾಲು, ಅವು ಹಾಲು ಕುಡಿದೆ, ಅದೇ ಹಾಲು ಕುಡಿದಂಗೆ ಆಯಿತು. ಈಗ ನೋಡ್ರಿ ಹಿಂಗೆ ಆಗ್ಬಿಟ್ಟದಲ್ಲ ಕತೆ. ನನ್ನ ಮಗಳು ಚೆನ್ನಾಗಿದ್ಲು, ಇಂಥ ಕೆಲಸ ಮಾಡ್ಕೊಂಡ್ಲು. ಹೋಗವ, ಹೋಗಿ ಹೋಗಿ ಆಯ್ಕಿಲ್ಲ ಇದೆಲ್ಲವ ಆಡಕ್ಕೆ ಅವ್ರ ಜೊತೆಗೆ ಆಯ್ಕಿಲ್ಲ. ಎಷ್ಟು ಬೇಜಾರಾಯ್ತದೆ, ಏನಾಯ್ತದೆ. ಸರಿ ಕತೆ, ಹೋಗಿದ್ದು ಬನ್ನಿ.
ನಾನು ಬೇರೆ ಹೋಗಿದ್ದು ಬನ್ನಿ ಅಂತ ಕೂತಿದ್ದೀನಿ. ಹೋಗಿ, ನಾನು ಇಲ್ಲಿ ನೋಡ್ಕೊತೀನಿ. ಅಲ್ಲವೇ ಕೆಲಸ ಕೆಲಸ ಇರ್ತವೆ. ಇಲ್ಲಿ ಯಾರಿದ್ದಾರೆ ಈಗ? ಅವರೂ ನಿಮ್ಮ ಮಗನೂ ಬಂದಾರ. ಈಗ ಹಟ್ಟಿಗೆ ಹೋಗ್ಬಿಟ್ಟು ನಾನು ಅವನು ಮಗ ಲಕ್ಷ್ಮಿ ಎಲ್ಲ ಹಟ್ಟಿಗೆ ಹೋಗಿದ್ದು ಬರ್ತೀವಿ. ಬಂದ್ಬಿಟ್ಟು ಮಗಿನಲ್ಲೇ ಬಿಟ್ಬಿಟ್ಟು ಲಕ್ಷ್ಮಿನೂ ಬಿಟ್ಬಿಟ್ಟು ನಾನುವೇ ರಮೇಶನು ಬರೋದ ಅಂತ ಅನ್ಕೊಂಡಿವಿ. ಇದ್ದೀರಾ ನೀವೇ ನಿಮ್ಮ ಗಂಡನುವೇ? ಹ್ಞೂ, ಇರ್ತೀವಿ ಕತ್ ಹೋಗಿ, ಇನ್ನೇನು ಮಾಡೋಕ್ಕಾಗದು, ಇರ್ತೀವಿ. ದುಡ್ಡು ಕಾಸುಗೆಲ್ಲ ಏನು ಮಾಡೋದು? ಕಾಸು ನೋಡ್ರಿ 1 ರೂಪಾಯಿ ಇಲ್ಲ. ಏನು ಮಾಡೋದು? ಔಷಧಿ ಗಿಷ್ಧಿ ತಗೊಬನ್ನಿ ಅಂದರೆ ಅಯ್ಯೋ ದೇವ್ರೆ, ಕೊಡೋರ್ಗೆ ಕೊಡು ನೀನು, ಕಷ್ಟವ ಅನುಭವಿಸ್ತೀವಲ್ಲ ನೀ ಕೊಟ್ರುವೆ, ಅದಕ್ಕೆ ಕೊಡೋರ್ಗೆ ಕೊಡು, ಕಷ್ಟವ. ನೀನು ಯಾವಾಗಲೂ ನಮ್ಮನ್ನ ಉದ್ಧಾರ ಆಗಕ್ಕೆ ಬಿಡಬೇಡ, ನೆಮ್ಮದಿಯಾಗಿ ಬದುಕಕ್ಕೆ ಬಿಡಬೇಡ. ರೆಡಿ ಮಾಡ್ಕೊಂಡಿರು ಮೊದಲಾಗೆ. ಇದಾದ್ಮೇಲೆ ಯಾವುದು, ಇದಾದ್ಮೇಲೆ ಯಾವುದು, ಯಾವ ಕಷ್ಟ ಕೊಡಬೇಕು ಇವ್ರಿಗೆ ಏನದ ರೆಡಿ ಮಾಡ್ಕೊ ಕೂತಿರು. ನಾವು ನಿನಗೆ ಏನು ಅನ್ಯಾಯ ಮಾಡಿದವು, ಅದೇನು ಮಟ್ಟಿದವು ನನಗೆ ಗೊತ್ತಿಲ್ಲ ಕಣವ, ನನಗೆ ಗೊತ್ತಿಲ್ಲ.
ಬೀಗ್ರೆ, ಮಗು ನೋಡ್ಕೊಳಂಗಿದ್ರೆ ನೋಡ್ಕೊಳ್ಳಿ ಬನ್ನಿ. ಹೊಟ್ಟೆ ಕರ್ಕೊ ಹೋಯ್ತಾವಿ. ಹಾಂ, ಬನ್ನಿ.
ಅಯ್ಯೋ, ಏನು ನೋಡನೆ, ನೋಡಿ ಏನು ಕಣ್ಣೀರು ಹಾಕನೆ. ಹುಷಾರು ಹುಷಾರಾಗಿ ಕರ್ಕೊಂಡೋಗಿ. ಏನು ಬರೋದು ಬೇಡ ಬಿಡಿ, ಸುಮ್ಮನೆ ಏನು ಮಾಡಕ್ಕೆ ಬಂದಿರ ಆಸ್ಪತ್ರೆಯಲ್ಲಿ, ನೋಡ್ಕೊತೀವಂತೆ. ಏ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ಒಬ್ರನ್ನೇ ಬಿಟ್ಟು ಹೋಗೋಕ್ಕಾಗದ? ನಾವೇ ಉಳ್ಕೊಳಕ್ಕಿಲ್ಲ ಕತೆ. ಅವಳನ್ನ ಬಿಟ್ಬಿಟ್ಟು ವಾಪಸ್ ಬಂದ್ಬಿಡ್ತೀವಿ. ಹಾಂ, ತಲೆಗೆಲ್ಲ ಕೆಡ್ಸ್ಕೊಬೇಡಿ. ಇರಿ, ಹಾಗೆ ಡಾಕ್ಟ್ರು ಏನಂದ್ರೆ ಏನೋ ಫೋನ್ ಮಾಡಿ ಹೇಳಿ ಬರೋದಾ? ಸರಿ ಕತ್ ಹೋಗಿ. ಅಲ್ಲ, ಆಸ್ಪತ್ರೆಯಿಂದ ಮನೆಗೆ ಹೋಗೋತಲ್ಲಿ ಬರೋದ ಅಂದಾರ? ಹಾಂ, ಹುಷಾರು. ಅಯ್ಯೋ, ನಮ್ಗೆ ಯಾವಾಗ ತಪ್ಪದ ಈ ಕಷ್ಟ? ನಾವು ಯಾವಾಗ ಈ ಕಷ್ಟದಿಂದ ಪಾರಾದವು ನಾವು ಕಾಣಕತ್ತೆ.
ಅತ್ತೆ ನಡೀರಿ, ಮಗಿನ ಕರ್ಕೊಂಡು ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಹೋಗಕ್ಕಾಗ್ತದ? ಗೊತ್ತಾಯ್ತದ ಅಟ್ಟಿಗೆ ಹೋಗದ.
ಹೋಗಿ ಹೋಗಿ, ಗೊತ್ತಾಯ್ತದೆ ಕತೆ. ಅಷ್ಟು ಸಲ ಇಷ್ಟು ಸಲ ಹೋಗೋಕ್ಕಾಯ್ಕಿಲ್ಲ, ಹುಷಾರು. ಅಲ್ಲ ಕಣ್ ಮಗ, ಅದೇ ಕಂಗಳ್ತೀರಿ, ಕಣ್ಣೀರು ಒರ್ಸ್ಕೊ. ಅಯ್ಯೋ, ಹಾಳಾದ ಕಣ್ಣೀರು. ನಾನು ಹೊಳ್ಬೇಡ್ದು ಅನ್ಕೊಂಡಿದ್ರು ಯಾವ್ಯಾವ ಅವೇ ಹರಿತವೆ. ಏನು ಮಾಡಾನೆ? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.